ಬಂಧುಗಳೇ ನಮಸ್ಕಾರ. ನಾನು ಮಂಜುನಾಥ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ. ಇವತ್ತು ಒಂದು ಬಹುಮುಖ್ಯವಾದಂಥ ಘಟನೆ ಸಂಬಂಧಪಟ್ಟಂಥ ವಿಷಯಗಳನ್ನು ತಮ್ಮ ಮುಂದೆ ಇದು ಮಾಡೋದಕ್ಕೆ, ಪ್ರಸ್ತುತಪಡಿಸೋದಕ್ಕಾಗಿ ನಾವು ಇವತ್ತು ಇಲ್ಲಿ ಸೇರಿದ್ದೀವಿ. ಕಳೆದ ಶನಿವಾರ 22/6 ಶನಿವಾರ ಬೆಂಗಳೂರಿನ ದಾಸರಳ್ಳಿನಲ್ಲಿ ನಮ್ಮ ಕಾರ್ಯಕರ್ತರ ವಿರುದ್ಧ ಒಂದು ಪ್ರಕರಣ ದಾಖಲಾಗುತ್ತೆ. ಕಾರಣ, ಪ್ರಕರಣದ ವಿವರ ಅಂತಂತಂದ್ರೆ, ಅಲ್ಲಿ ಒಂದು BBMP ಅವರು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನು ಯಾರು ತರಕಾರಿ ಬೀದಿ ಬದಿ ವ್ಯಾಪಾರಿಗಳು ಏನು ಗ್ರಾಹಕರಿಗೆ ಒಂದು ಹಾಕೊಡ್ಲಿಕ್ಕೆ ಏನು ತಾವು ಖರೀದಿ ಮಾಡಿದಂಥ ವಸ್ತುಗಳನ್ನು, ಸಣ್ಣ ಪುಟ್ಟ ವಸ್ತುಗಳನ್ನು, ತರಕಾರಿ ಅಥವಾ ಬೇರೆ ಬೇರೆ ಇದನ್ನು ಬೀದಿ ಬದಿ ವ್ಯಾಪಾರಿ ಖರೀದಿ ಮಾಡಿದ್ದನ್ನು ಹಾಕೊಡ್ಲಿಕ್ಕಾಗಿ ಕ್ಯಾರಿ ಬ್ಯಾಗ್ಗಳನ್ನು ಇಟ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಈ BBMPಯ ಮಹಿಳಾ ಸಿಬ್ಬಂದಿಗಳು ಅದ್ರ ವಿರುದ್ಧ ಒಂದಷ್ಟು ಯಾರೆಲ್ಲ ಕ್ಯಾರಿ ಬ್ಯಾಗ್ ಇಟ್ಕೊಂಡಿರ್ತಾರೆ ಅದರ ವಿರುದ್ಧ ಒಂದು ಅವರಿಗೆಲ್ಲ ಫೈನ್ ಹಾಕಿ ಮಾಡುವಂಥ ಒಂದು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ನಮ್ಮ ಮುದ್ದುರಾಜು ಅವರು ಅಲ್ಲಿ ಇರ್ತಾರೆ. ಅವ್ರ ಜೊತೆಯಲ್ಲಿ ನಾಗರಾಜು ಅಂತ ಹೇಳ್ಬಿಟ್ಟು ನಮ್ಮ ದಾಸರಳ್ಳಿಯ ಪ್ರಧಾನ ಕಾರ್ಯದರ್ಶಿ ಕೂಡ ಅವರು, ಇವರು ಸಂಘಟನಾ ಕಾರ್ಯದರ್ಶಿ ಆಗಿದ್ದಾರೆ ಮುದ್ದುರಾಜು ಅವರು. ಇವರು ಅಲ್ಲಿದ್ದಾಗ ಇದು ಇವರು ದಿನನಿತ್ಯ ಒಂದು ರೀತಿಯಲ್ಲಿ ತುಂಬಾ ಕೆಳವರ್ಗದ ಜನ, ಇವರು ಕೂಲಿ ಮಾಡಿಕೊಂಡು ಒಂದು ರೀತಿಯಲ್ಲಿ ಅವತ್ತಿನ ದುಡಿಮೆ ನೋಡಿಕೊಂಡು ತುಂಬಾ ಕಡಿಮೆ ವ್ಯಾಪಾರ ಮಾಡುವಂತ ವ್ಯಕ್ತಿಗಳಾಗಿರುತ್ತಾರೆ. ಇವರಿಗೆ ಆದಾಯನೂ ಕಮ್ಮಿ ಇದೆ. ಹಾಗಾಗಿ ನೀವು ಇವ್ರಿಗೆ ಫೈನ್ ಹಾಕೋದ್ರಿಂದ ಉಪಯೋಗ ಇಲ್ಲ. ನೀವು ಇಡೀ ಏನು ಪ್ಲಾಸ್ಟಿಕ್ ವ್ಯವಹಾರಗಳು ನಡೀತಾ ಇದ್ದಾವೆ, ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ, ಎಲ್ಲಿ ಇದನ್ನ ಮಾರ್ತಾ ಇದ್ದಾರೆ, ಎಲ್ಲಿ ಇದನ್ನ ಸ್ಟಾಕ್ ಇಟ್ಟಿದ್ದಾರೆ ಗೋಡನ್ನು, ಅವರಿಗೆ ನೀವು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆದ್ರೆ ಇವರಿಗೆ ಮಾರ್ಕೆಟಲ್ಲಿ ಎಲ್ಲಿ ಸಿಗ್ತಾ ಇದೆ ಅಲ್ಲಿಂದ ತಂದಿರೋರಿಗೆ ಇವ್ರ ಮೇಲೆ ನೀವು ಕ್ರಮ ತಗೊಳ್ತಾ ಇದ್ದೀರಾ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿಯಲ್ಲಿ. ಹಾಗೆ ಇದು ಅಪರಾಧದ ಮೂಲ ಅಂದ್ರೆ ಏನು ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಪರಿಸರ ಇಲಾಖೆಯ ಆದೇಶಗಳು ಏನಾಗಿದೆ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಏನಿದೆ, ಕ್ಯಾರಿ ಬ್ಯಾಗ್ ಯೂಸ್ ಮಾಡಬಾರ್ದು ಅಂತ ಏನಿದೆ, ಅದಕ್ಕೆ ತಕ್ಕಂಗೆ ಅದಕ್ಕೆ ಪೂರಕವಾಗಿರುವಂತ ಎಲ್ಲಿ ಸಂಗ್ರಹ ಆಗ್ತಾ ಇದೆ, ಎಲ್ಲಿ ಅದು ಉತ್ಪತ್ತಿ ಮಾಡ್ತಾರೆ ಕಾರ್ಖಾನೆಗಳಲ್ಲಿ, ಅಲ್ಲಿ ಕ್ರಮ ತಗೊಳ್ಬೇಕಾದಂಥ ಅಧಿಕಾರಿಗಳು ಇಲ್ಲಿ ಒಂದು ರೀತಿಯಲ್ಲಿ ತಮ್ಮ ಜೀವನ ಕಟ್ಕೊಳಕ್ ಬೇಕಾದಂತ ಬೀದಿ ಬದಿ ವ್ಯಾಪಾರಿಗಳಿಗೆ ಸಿಕ್ತಂತ ವಸ್ತುಗಳನ್ನ ಅಲ್ಲೇ ಸೀಜ್ ಮಾಡುವಂತ ಕೆಲಸಗಳನ್ನ ಮಾಡೋದನ್ನ ವಿರೋಧ ಮಾಡಿ ಇದು ಮಾಡ್ತಾರೆ. ಅಂದ್ರೆ ನೀವು ಅಪರಾಧದ ಮೂಲಕ ಪ್ರಶ್ನೆ ಇದನ್ನ ಸೀಜ್ ಮಾಡಬೇಕು, ಕ್ರಮ ತಗೊಳ್ಬೇಕು ಅನ್ನುವಂಥದ್ದನ್ನ ಹೇಳ್ತಾರೆ. ಆಗ ಆದ್ರೆ ಆ ಮಹಿಳಾ ಸಿಬ್ಬಂದಿಗಳು ಇದರಿಂದ ಅದರ ಮನಸ್ಸಿಗೆ ಅದು ನಾಟೋದಿಲ್ಲ ಅದು. ಹಾಗಾಗಿ ಅವರು ಈ ಒಂದು ಪ್ರಕರಣದನ್ನ ನಮ್ಮ ಕಾರ್ಯಕರ್ತರಲ್ಲಿ ಅದೇ ಸಂದರ್ಭದಲ್ಲಿ ಲೈವ್ ಮಾಡಿರ್ತಾರೆ. ಅದನ್ನ ಲೈವ್ ಅಲ್ಲಿ ಪೂರ್ತಿಯ ಚಿತ್ರಣ ಇದೆ. ಅಷ್ಟು ಮಾತ್ರ ಅಲ್ಲ, ಆ ಪ್ರಕರಣದಲ್ಲಿ, ಆ ಘಟನೆಯಲ್ಲಿ, ಆ ಒಂದು ಸ್ಥಳದಲ್ಲಿ ಒಂದು ಇತ್ತೀಚೆಗೆ ಏನು ಎಲ್ಲಾ ದೊಡ್ಡ ದೊಡ್ಡ ಜಂಕ್ಷನ್ಗಳಲ್ಲಿ ಏನು BBMP ಅವರು ಮತ್ತೆ ಪೊಲೀಸ್ನವರು ಒಂದು ಕ್ಯಾಮ್ರಾಗಳು ಹಾಕ್ತಾರೆ. ಅದರ ಕ್ಯಾಮ್ರಾಗಳನ್ನ ಪೊಲೀಸ್ ಠಾಣೆಯಲ್ಲಿ ಕೂಡ ನೋಡೋಂಗೆ ಇರುತ್ತೆ. ಪ್ರಮುಖವಾದ ಸರ್ಕಲ್ಗಳಲ್ಲಿ, ವೃತ್ತಗಳಲ್ಲಿ, ಜನಸಂದಣಿ ಇರೋ ಜಾಗದಲ್ಲಿ ಅಥವಾ ಅಪರಾಧ ಚಟುವಟಿಕೆ ನಡೀಬೋದು ಅನ್ನುವಂಥ ಒಂದು ಮಾಹಿತಿ ಇರುವಾಗ ಅಂತ ಜಾಗದಲ್ಲೆಲ್ಲ ಪೊಲೀಸ್ ಠಾಣೆಗಳಲ್ಲಿ ನೋಡುವಂಥ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರುತ್ತೆ. ಸೊ ಅದೇ ರೀತಿಯಾದ ಅಲ್ಲೂ ಕೂಡ ಒಂದು ಕ್ಯಾಮ್ರಾ ಇತ್ತು. ಸೊ ಈ ಎಲ್ಲ ದಾಖಲೆಗಳು ರೆಕಾರ್ಡ್ ಆಗುವಂಥ ಜಾಗದಲ್ಲಿ ಈ ಎಲ್ಲ ಘಟನೆ ನಡೆದಿದೆ ಅಂತ ಹೇಳ್ಬಿಟ್ಟು ನಡೆದಿದ್ದು ಇಡೀ ಇದಾಗಿದೆ, ನಮ್ಮ ಲೈವ್ ನೋಡುವಂಥವ್ರಿಗೆಲ್ಲರಿಗೂ ಗೊತ್ತಾಗಿದೆ. ಆದರೆ ಆ ನಂತರದಲ್ಲಿ ಅವರು ಇದು ಅವ್ರ ಕರ್ತವ್ಯ ಕಡ್ಡಿಪಡಿಸಿದ್ದಾರೆ ಅಂತೇಳಿ ಆ ಮಹಿಳಾ ಸಿಬ್ಬಂದಿಗಳು ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ಪೊಲೀಸ್ನವರು ಬಂದು ಇವರು ಕೊಟ್ಟು ಕರ್ಕೊಂಡು ಹೋಗ್ತಾರೆ. ನಮ್ಮ ಕಾರ್ಯಕರ್ತರನ್ನ ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ. ಅವ್ರ ಮೇಲೆ 353 ಯಥಾ ಪ್ರಕಾರ ಏನು ಸರ್ಕಾರಿ ನೌಕರರಿಗೆ ಅಡ್ಡಿಪಡಿಸಿದ್ದು ಆರೋಪದ ಮೇಲೆ 350ಕ್ಕೆ ಹಾಕ್ತಾರೆ. ಜೊತೆಯಲ್ಲಿ ಆದ ದೂರಿನಲ್ಲಿರುವಂಥ ಅಂಶ ಹೇಳೋದಾದ್ರೆ ಮಹಿಳಾ ಸಿಬ್ಬಂದಿಗಳು ನಮ್ಮ ಕೈ ಹಿಡಿದು ಹೇಳಿದ್ರು ಅನ್ನುವಂಥದ್ದು ಕೂಡ ಅವರು ಉಲ್ಲೇಖ ಮಾಡ್ತಾರೆ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ಅಲ್ಲ, ಇದು ಈ ನಂತರದಲ್ಲಿ ಒಂದು ಮಾಧ್ಯಮಗಳಲ್ಲೆಲ್ಲ ಈ ಸುದ್ದಿ ಬಂತು. ಮಾಧ್ಯಮಗಳಲ್ಲಿ ಅವರು ಅದನ್ನು ಹೇಳ್ತಾರೆ, ಅದನ್ನು ಕೈ ಹಿಡಿದು ಹೇಳಿದ್ರು ಅನ್ನೋದನ್ನ ಹೇಳೋದ್ರ ಮೂಲಕ ಇದೊಂದು ಇಡೀ ಪ್ರಕರಣವನ್ನ ಒಂದು ಸುಳ್ಳು ದೂರು ಅನ್ನೋದಕ್ಕೆ ನಾನು ನೇರವಾಗಿ ಹೇಳ್ತಾ ಕಾರಣಕ್ಕಾಗಿ ಇದೇನೆ. ಈ ಒಂದು ಇಡೀ ಘಟನೆಯನ್ನ ಒಂದು ಲೈವ್ ಆಗಿದ್ರು ಕೂಡ ಇಡೀ ಮಹಿಳಾ ಸಿಬ್ಬಂದಿಗಳು ಒಂದು ನಮಗೆ ಕೈ ಹಿಡಿದು ಹೇಳಿದ್ರು ಅನ್ನುವಂಥ ಒಂದು ಸುಳ್ಳು ದೂರನ್ನ ದಾಖಲು ಮಾಡ್ತಾರೆ. ಅದರ ಆಧಾರದ ಮೇಲೆ ಪೊಲೀಸ್ನವರು ಪ್ರಕರಣ ದಾಖಲು ಮಾಡ್ತಾರೆ. ಆದರೆ ಇಲ್ಲೊಂದು ಅಂಶಗಳನ್ನ ನಾನು ಇಡೀ ಸಾರ್ವಜನಿಕರ ಗಮನಕ್ಕೆ ಮತ್ತೆ ಕಾನೂನು ತಿಳುವಳಿಕೆ ಇರುವಂತಹ ಗಮನಕ್ಕೆ ಒಂದಷ್ಟು ತರುವಂತ ಪ್ರಯತ್ನ ನಾನು ಮಾಡ್ತೀನಿ. ಯಾವುದೇ ದೂರುಗಳು ಸುಪ್ರೀಂ ಕೋರ್ಟ್ ಆದೇಶ ಆಗಿರ್ಬೋದು ಅಥವಾ ಪೊಲೀಸ್ ಅಧಿಕಾರಿಗಳ ಉನ್ನತಾಧಿಕಾರಿಗಳ ಸುತ್ತೋಲೆಗಳಾಗಿರ್ಬೋದು, ಏನ್ ಹೇಳುತ್ತೆ ಅದರಲ್ಲೆಲ್ಲ ಅಂತಂತಂದ್ರೆ, ಮೊದಲು ಯಾವುದೇ ಪ್ರಕರಣ ಆಗಿರ್ಬೋದು ಮೊದಲು ದೂರು ದಾಖಲಾಗಬೇಕು. ದೂರು ದಾಖಲಾದ ನಂತರ ಅದು ಕಾಗ್ನಿಸಬಲ್ ಆಗಿದ್ರೆ ಅದಕ್ಕೆ FIR ಆಗಬೇಕು. ನಾನ್ ಕಾಗ್ನಿಸಬಲ್ ಪ್ರಕರಣ ಆಗಿದ್ರೆ, ಅಂದ್ರೆ ದೂರಿನಲ್ಲಿರೋ ಅಂಶಗಳ ಆಧಾರದ ಮೇಲೆ ಅದಕ್ಕೆ ನಾನ್ ಕಾಗ್ನಿಸಬಲ್ ಆಗಿದ್ರೆ ಅದಕ್ಕೆ NCR ದಾಖಲು ಮಾಡಿಕೊಂಡು ಆ ನಂತರದಲ್ಲಿ ನ್ಯಾಯಾಲಯದ ಅನುಮತಿ ತಗೊಂಡು FIR ಹಾಕಿ ಆ ನಂತರ ಯಾರು ವಿರುದ್ಧ ದೂರು ಕೊಟ್ಟಿರ್ತಾರೆ, ಆರೋಪಿಗಳಿಗೆ ಸಂಬಂಧಪಟ್ಟಂಗೆ ಯಾರು ವಿರುದ್ಧ ದೂರು ಕೊಟ್ಟಿರ್ತಾರೆ ಅವರಿಗೆ ಒಂದು 41A notice ಕೊಟ್ಟು ಅವ್ರನ್ನ ಠಾಣೆಗೆ ಕರೆದಿ ಠಾಣೆಗೆ ಅವರಿಗೆ ನಿಮ್ಮ ವಿರುದ್ಧ ಇಂಥ ದೂರು ಕೊಟ್ಟಿದ್ದಾರೆ ಅಥವಾ ಆ ದೂರಿನ ಪ್ರತಿಯನ್ನು ಓದ್ಲಿಕ್ಕೆ ಕೊಡಬೇಕು. ಓದು ಕೊಟ್ಟಾದ್ಮೇಲೆ ಅದು ಮುಂದಿನ ಕಾನೂನು ಕ್ರಮನ ಏನ್ ಜರುಗಿಸ್ತಾ ಇದೀವಿ ಅನ್ನೋರಿಗೆ ಹೇಳಬೇಕು. ಅಷ್ಟು ಮಾತ್ರ ಅಲ್ಲ, ಕೊನೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡೋದಾದ್ರೆ ಆ ಅರೆಸ್ಟ್ ಮಾಡಿದ್ದಕ್ಕೆ ಒಂದು ಅವ್ರ ಮನೆಯವರಿಗೆ, ಕುಟುಂಬದವರಿಗೆ ಮಾಹಿತಿ ಕೊಡ್ಬೇಕು. ನಿಮ್ಮವರು ಇಂಥವ್ರಿಗೆ ಅರೆಸ್ಟ್ ಮಾಡ್ತಿದೀವಿ ಅಂತೇಳಿ ಅವ್ರು ಯಾರು ಹೇಳ್ತಾರೆ, ಅವರು ಯಾರನ್ನ ಅರೆಸ್ಟ್ ಮಾಡ್ತಾರೆ ಅವರಿಗೆ ಮಾಹಿತಿ ಕೊಡುವಂಥದ್ದು ಅವ್ರ ಕರ್ತವ್ಯ ಆಗಿದೆ. ಅಂದ್ರೆ ಅವರು ವಕೀಲರಿಗೆ ಹೇಳ್ಬೋದು, ಸ್ನೇಹಿತರಿಗೆ ಹೇಳ್ಬೋದು, ಬಂಧುಗೆ ಹೇಳ್ಬೋದು, ಮನೆಯವ್ರಿಗೆ ಹೇಳ್ಬೋದು, ಯಾರಿಗಾರು ಆ ಮಾಹಿತಿಯನ್ನ ಹೇಳಿದ ನಂತರ ಅವರು ಬೇಲಿಗೆ ವ್ಯವಸ್ಥೆ ಮಾಡ್ಕೊಳ್ಳುವಂಥದ್ದಕ್ಕಾಗಿರ್ಬೋದು ಅಥವಾ ಅದಕ್ಕೆ ಬೇರೆ ಬೇರೆ ಏನೇನು ಆಯಾಮಗಳಲ್ಲಿ ಅವರು ಬಂಧನಕ್ಕೊಳಗಾಗಿರ್ತಾರೆ, ಆ ವ್ಯಕ್ತಿಗಳು ತನ್ನ ಕಾನೂನು ಮೂಲಕ ಏನೇನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುವಂಗೆ ಅದನ್ನು ಅದು ಮಾಡಿದ್ದಾರೆ. ಆ ನಿಯಮ ಇದೆ. ಸೊ ಅದರ ನಂತರದಲ್ಲಿ ಇವರು ಕಾನೂನು ಪ್ರಕ್ರಿಯೆಗಳನ್ನ ಮುಂದುವರಿಸೋದು ಇದು ಅರೆಸ್ಟ್ ಪ್ರೊಸೀಜರ್. ಯಾರನ್ನ ಬಂಧನ ಮಾಡ್ಬೇಕಾದ್ರೆ ಇವೆಲ್ಲ ಕ್ರಮಗಳನ್ನ ಅನುಸರಿಸಬೇಕು.
ಒಂದು ಪ್ರಕರಣನ ನಾನು ಹೇಳ್ಬಿಟ್ಟು ನಾನು ಮುಂದಕ್ಕೆ ಇನ್ನೊಂದು ಪ್ರಕರಣ ಬರ್ತೀನಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇದೇ ರೀತಿಯಾದ ಪ್ರಕರಣ ನಮಗೆ ನಾಗಮಂಗಲದಲ್ಲಿ ನಮ್ಮ ರವಿ ಕೃಷ್ಣಾರೆಡ್ಡಿ ರಾಜ್ಯಾಧ್ಯಕ್ಷ ಆಗಿದ್ದಂಥವ್ರು, ಅವರೇ ಉಪಾಧ್ಯಕ್ಷ ಆಗಿದ್ದಂಥ ಲಿಂಗೇಗೌಡರು ಎಲ್ಲ ಒಂದು ತಾಲೂಕು ಆಫೀಸ್ನಲ್ಲಿ ನಮಗೆ ಈ ರೀತಿಯಾದಂಥ ದೂರು ಹೋದಾಗ ಅಲ್ಲಿರೋ ತಹಸೀಲ್ದಾರ್ ಸಮೇತ ನಮ್ಮ ವಿರುದ್ಧ ದೂರು ಕೊಡ್ತಾರೆ, ನಮ್ಮ ಕಾರ್ಯಕರ್ತರ ವಿರುದ್ಧ. ನಾಗಮಂಗಲ ಪೊಲೀಸ್ ಠಾಣೆಯಲ್ಲಿ ಇವರನ್ನು ಬಂಧನ ಮಾಡ್ತಾರೆ. ಆ ಬಂಧನ ಮಾಡಿದಂಥ ಸಂದರ್ಭದಲ್ಲಿ ಯಾವುದೋ ಪ್ರೊಸೀಜರ್ಗಳನ್ನ ಅವ್ರು ಫಾಲೋ ಮಾಡೋದಿಲ್ಲ ಅಲ್ಲಿರೋ ಪೊಲೀಸ್ ಸಿಬ್ಬಂದಿಗಳು. ಅದನ್ನೆಲ್ಲವನ್ನು ಎಲ್ಲೂ ಮಾಡೋದಿಲ್ಲ ಅಂತಾನೆ ಅವ್ರು ಹೇಳ್ತಾರೆ. ಅಲ್ಲಿ ನಮ್ಮ ಲೈವ್ ಅಲ್ಲಿ ಅಧ್ಯಕ್ಷ ಹೇಳ್ತಾರೆ, ಈ ಪ್ರೊಸೀಜರ್ಗಳನ್ನ ಹೇಳ್ಕೊಡ್ತಾ ಇರೋದೇ KRS ಪಕ್ಷದವರಿಗೆ ಈ ರೀತಿಯಾಗಿ ವರ್ತನೆ ಮಾಡಬೇಕು ಅನ್ನೋದನ್ನ ಅಂತೇಳಿ. ಹಾಗಾಗಿ ಅಲ್ಲಿ ಮಾಡೋದಿಲ್ಲ. ಆ ನಂತರದಲ್ಲಿ ಅಲ್ಲಿ ಆ ಪ್ರಕರಣದಲ್ಲಿ ಒಂದು ನ್ಯಾಯಾಲಯ ಅಲ್ಲಿಗೇನು ನಾಗಮಂಗಲ ನ್ಯಾಯಾಲಯಕ್ಕೆ ಅವರು ಒಪ್ಪಿಸಬೇಕಾಗಿತ್ತು. ಆದ್ರೆ ಅವತ್ತು ಆ ನ್ಯಾಯಾಲಯದ ನ್ಯಾಯಾಧೀಶರು ಅಲ್ಲಿ ರಜಾ ಇರ್ತಾರೆ. ಹಾಗಾಗಿ ಅದರ ಉಸ್ತುವಾರಿಯಾಗಿರೋಂತರ ಇನ್ಚಾರ್ಜ್ ಆಗಿ ಶ್ರೀರಂಗಪಟ್ಟಣದಲ್ಲಿ ಜಡ್ಜಿಗೆ ಅದನ್ನ ಆ ಪ್ರಕರಣ ವಹಿಸಲಾಗುತ್ತೆ. ಶ್ರೀರಂಗಪಟ್ಟಣದಲ್ಲಿ ಮಧ್ಯರಾತ್ರಿ ಸುಮಾರಿಗೆ ನಮ್ಮ ರವಿ ಕೃಷ್ಣಾರೆಡ್ಡಿ ತಂಡದ ಎಲ್ಲ ಕಾರ್ಯಕರ್ತರಿಗೆ ಯಾರೆಲ್ಲ ಅರೆಸ್ಟ್ ಮಾಡಿದ್ರು, ಸುಮಾರು ಒಂದು 7-8 ಜನ ಅರೆಸ್ಟ್ ಮಾಡಿರ್ತಾರೆ ಅವಾಗ. ಅಷ್ಟು ಜನಕ್ಕೂ 6 ಜನ ಅನ್ಸುತ್ತೆ, ಅಷ್ಟು ಜನಕ್ಕೂ ಅವರ ನ್ಯಾಯಾಧೀಶರ ಮನೆಗೆ ಅರೆಸ್ಟ್ ಮಾಡ್ತಾರೆ, ಮನೆಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆದ್ರೆ ನ್ಯಾಯಾಧೀಶರಿಗೆ ಇವೆಲ್ಲವನ್ನು ಮನವರಿಕೆ ಮಾಡಿಕೊಟ್ಟು ಪೊಲೀಸ್ನವರು ಅರೆಸ್ಟ್ ಪ್ರೊಸೀಜರ್ನ ಫಾಲೋ ಮಾಡಿಲ್ಲ ಅನ್ನೋ ಕಾರಣನ ಮಾಡಿದ್ಮೇಲೆ ಮಧ್ಯಂತರ ಜಾಮೀನು ಆಗುತ್ತೆ. ಅಂದ್ರೆ ಆ ಮಧ್ಯರಾತ್ರಿಯಲ್ಲೇ ನ್ಯಾಯಾಧೀಶರು ನಮ್ಮೆಲ್ಲ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ಸಹಿತ ಎಲ್ಲರಿಗೂ ಮಧ್ಯಂತರ ಜಾಮೀನು ಘೋಷಣೆ ಆಗುತ್ತೆ. ಇದು ಒಂದು ಪ್ರಮುಖವಾದ ಪ್ರಕರಣ. ನಮ್ಮ 353ನಲ್ಲಿ ಕೂಡ ನಾವು ಜಾಮೀನು ತಗೊಂಡು ಮಧ್ಯಂತರ ಜಾಮೀನು ಜೈಲಿಗೆ ಹೋಗ್ದಲೆ ನಾವು ಅದನ್ನ ಪ್ರಕರಣವನ್ನ ಎದುರಿಸುವಂತ ಪ್ರಕರಣಗಳು ಇದು. ಇದು ಒಂದು ಮಾದರಿಯಾದಾಗಿರುವಂತ ಇಡೀ ರಾಜ್ಯಕ್ಕೆ ಒಂದಷ್ಟು ಸಂದೇಶಗಳು ಕೊಡುವಂತ ಪ್ರಕರಣ ಇದು, ಪೊಲೀಸರ ಕರ್ತವ್ಯಗಳನ್ನ. ಅದೇ ರೀತಿಯಾದಂತಹ ಪ್ರಕರಣ ಇಲ್ಲೂ ಕೂಡ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂತಂತಂದ್ರೆ ಈ ಪ್ರಕರಣದಲ್ಲಿ ನಾನು ಆವಾಗಲೇ ಹೇಳಿದಾಗೆ ಮೊದಲು ದೂರು ದಾಖಲಾಗಬೇಕು. ದೂರು ದಾಖಲಾದ್ಮೇಲೆ ಕಾಗ್ನಿಸಬಲ್ FIR ಆಗಬೇಕು. ಆ ನಂತರ ಆರೋಪಿಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟ ನಂತರ ಅವರನ್ನ ಅರೆಸ್ಟ್ ಪ್ರೊಸೀಜರ್ ಮಾಡಬೇಕು. ಆದ್ರೆ ಇಲ್ಲಿ ಏನು ಬಾಗಲಕೋಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿಬ್ಬಂದಿಗಳು ಎಲ್ಲ ಹಲವಾರು ತರಬೇತಿಗಳು ಕಳೆದಿರ್ತಾರೆ, ಅವರಿಗೆ ಬೇರೆ ಬೇರೆ ಉನ್ನತಾಧಿಕಾರಿ ಸುತ್ತೋಲೆಗಳು ಇರ್ತವೆ. ಅಷ್ಟೆಲ್ಲ ಆದ್ರೂ ಕೂಡ ಇಲ್ಲಿ ಈ ಪ್ರಕರಣದಲ್ಲಿ ನ್ಯಾಯಾಧೀಶರಲ್ಲಿ ಇಲ್ಲೂ ಅದೇ ಕೆಲಸಗಳನ್ನ ಮಾಡ್ತಾರೆ. ಅಂದ್ರೆ ಅವ್ರಿಗೆ ತರಬೇತಿ ತಗೊಂಡಿರೋದಾಗ್ಲಿ ಇನ್ನೊಂದಾಗ್ಲಿ ಏನಿಲ್ಲ, ಒಂದ್ ರೀತಿಯಲ್ಲಿ ಇವ್ರು ಬಂಧಿಸಿ ಜೈಲಿಗೆ ಕಳಿಸ್ಬೇಕು ಅನ್ನೋದು ಅಷ್ಟೇ ಇವರಿಗೆ KRS ಪಕ್ಷ ಅನ್ನೋದು ಅಷ್ಟೇನೆ ಅವ್ರ ತಲೆಯಲ್ಲಿ ಇರುತ್ತೆ. ಯಾಕೆ ಅದಿದೆ ಅನ್ನೋದನ್ನು ಕೂಡ ನಾನು ಮತ್ತೊಂದು ಉದಾಹರಣೆ ಸಮೇತ ತನಗೆ ಹೇಳ್ತೀನಿ. ಅಲ್ಲಿ ಉದಾಹರಣೆ ಅಲ್ಲ, ಒಂದು ಪ್ರಕರಣ ಸಮೇತ ನಾನು ಹೇಳ್ತೀನಿ. ಇಲ್ಲಿ ಈ ನಂತರದಲ್ಲಿ ಇವರಿಗೆ ಫಸ್ಟ್ ಅರೆಸ್ಟ್ ಮಾಡ್ತಾರೆ. ಸುಮಾರು ಒಂದು 12 ಗಂಟೆಗೆ ಪ್ರಕರಣ ನಡೆದಿರುತ್ತೆ. ಸುಮಾರು ಒಂದು 12:30 ಅಷ್ಟೊತ್ತಿಗೆ ನಮ್ಮ ಇಬ್ರು ಕಾರ್ಯಕರ್ತರನ್ನ, ರಾಜು ಮತ್ತೆ ನಾಗರಾಜ್ ಅವರನ್ನ ಬಾಗಲಗುಂಟೆ ಪೊಲೀಸ್ನವರು ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಸುಮಾರು 12:30 ಕರ್ಕೊಂಡು ಹೋದ್ರೆ ಸುಮಾರು ಒಂದು 3 ಗಂಟೆ ಅಷ್ಟೊತ್ತಿಗೆ ಯಾರು ಆ ಮಹಿಳಾ ಸಿಬ್ಬಂದಿ ಇರ್ತಾರೆ ಅವರು ಒಂದು ಕಂಪ್ಲೇಂಟ್ ಬರ್ಕೊಡ್ತಾರೆ.
ಅಂದ್ರೆ ಫಸ್ಟ್ ಅರೆಸ್ಟ್ ಮಾಡ್ತಾರೆ, ಆಮೇಲೆ ಕಂಪ್ಲೇಂಟ್ ಬರ್ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಸುಮಾರು ಒಂದು 7, 7:30 ಅಷ್ಟೊತ್ತಿಗೆ ಒಂದು ಅಂದಾಜು ಪ್ರಕಾರ ಅದು FIR ದಾಖಲಾಗುತ್ತೆ. ಕಾಗ್ನಿಸಬಲ್ 353 ಇರುತ್ತೆ. ಹಾಗಾಗಿ ಆ ನಂತರದಲ್ಲಿ ಮಧ್ಯರಾತ್ರಿ ಸುಮಾರಿಗೆ ಒಂದು 12, 12 ಸುಮಾರಿಗೆ ಅವರನ್ನ ನ್ಯಾಯಾಧೀಶರ ಮನೆಗೆ ತಲುಪಿಸ್ತಾರೆ. ಅಲ್ಲಿ ನ್ಯಾಯಾಧೀಶರಲ್ಲಿ ಮುಂದೆ ನಾವು ನಮ್ಮ ವಕೀಲರ ಸಮೇತ ನಾವು ಅದನ್ನ ಈ ಮಧ್ಯಂತರ ಜಾಮೀನಿಗಾಗಿ ನಾವು ನಮ್ಮ ಮನವಿಯನ್ನು ಸಲ್ಲಿಸ್ತೀವಿ. ಅದು ಆ ಮನವಿ ಅಲ್ಲಿ ಪುರಸ್ಕೃತ ಆಗೋದಿಲ್ಲ. ಆನಂತರ ಅವರನ್ನ ಜೈಲಿಗೆ ಕಳಿಸ್ತಾರೆ. ಜೈಲಿಗೆ ಕಳಿಸಿ ಆ ಜೈಲಿ ಶನಿವಾರ ಮಧ್ಯರಾತ್ರಿ ಅಂದ್ರೆ ಅಥವಾ ಭಾನುವಾರ ಮುಂಜಾನೆ ಅಂತ ಹೇಳ್ಬೋದು, 23ನೇ ತಾರೀಕು ಅವತ್ತು ಅವರು ಬೆಂಗಳೂರಿನ ಕೇಂದ್ರ ಕಾರಾಗೃಹ ಪರಪ್ಪನಗರ ಜೈಲಿನಲ್ಲಿ ಇವರನ್ನು ಬಂಧನ ಮಾಡ್ತಾರೆ. ಸೊ ಆ ನಂತರದಲ್ಲಿ ನಾವು ಜಾಮೀನಿಗೆ ನ್ಯಾಯಾಲಯದಲ್ಲಿ ನೇರವಾಗಿ ಅರ್ಜಿ ಸಲ್ಲಿಸಿ ಮೊನ್ನೆ ಅಂದ್ರೆ ಸೋಮವಾರ ದಿವಸ ಬೇಲು ಸ್ಯಾಂಕ್ಷನ್ ಆಗುತ್ತೆ, ಅದು ತಡವಾಗುತ್ತೆ. ಆ ನಂತರದಲ್ಲಿ ಮಂಗಳವಾರ ಅದರ ಪ್ರೊಸೀಜರ್ಸ್ ಎಲ್ಲ ಆಗುತ್ತೆ. ಅದು ಅಂದ್ರೆ ಬೇಲ್ ಸ್ಯಾಂಕ್ಷನ್ ಸೋಮವಾರ ಸಂಜೆನೆ ಆಗುತ್ತೆ. ನ್ಯಾಯಾಧೀಶರು ಕೊಟ್ಬಿಡ್ತಾರೆ, ಒಂದೇ ದಿವಸಕ್ಕೆ ನಮಗೆ ಪರ್ಮನೆಂಟ್ ಬೇಲ್ ಕೊಡ್ತಾರೆ. ಅದಕ್ಕೆ ಡಿಪಾಸಿಟ್ ಕಟ್ಟುವಂತ ಕೌಂಟರ್ ಎಲ್ಲ ಇಲ್ಲದೆ ಇರೋದ್ರಿಂದ ಅದು ನಿನ್ನೆ ಕಟ್ತಾರೆ, ನಿನ್ನೆ ದಿವಸ ಮಂಗಳವಾರ. ಆದರೆ ಆ ನಂತರದಲ್ಲಿ ಮತ್ತೆ ಅದು ನ್ಯಾಯಾಲಯದಿಂದ ಅದು ಪರಪ್ಪನಗರ ಜೈಲಿಗೆ ಅವೆಲ್ಲ ಮಾಹಿತಿಗಳು ಹೋಗ್ಬೇಕು. ಇವ್ರಿಗೆ ಬಿಡುಗಡೆ ಆದೇಶ ಬಂದಿರೋದನ್ನ ಸಮೇತ ಪರಪ್ಪನಗರ ಜೈಲಿಗೆ ಅದನ್ನ ಮಾಹಿತಿ ಹೋಗ್ಬೇಕು. ಮಾಹಿತಿ ಹೋದ ನಂತರ ಅವ್ರು ಬಿಡುಗಡೆ ಗೊಳಿಸುವಂಥದ್ದು. ಆದರೆ ಅಲ್ಲಿ ಅವತ್ತು ಹೋಗೋದಿಲ್ಲ. ಕೊನೆಗೆ ಅಂತಿಮವಾಗಿ ಇವತ್ತು ಬೆಳಿಗ್ಗೆ ಇವರಿಗೆ ಬಿಡುಗಡೆ ಆಗುತ್ತೆ. ಇವರಿಗೆ ನಾನು ಈ ಸಂದರ್ಭದಲ್ಲಿ ಏನು ನಮ್ಮ ಪಕ್ಷದ ಕರ್ತವ್ಯ ಇದಿದೆ ಅಂದ್ರೆ ಭ್ರಷ್ಟಾಚಾರದ ಹೋರಾಟದ ಸಂಬಂಧಪಟ್ಟವಾಗಿ ಇವ್ರು ನಡ್ಕೊಂಡಿದ್ದಾರೆ. ಅದಕ್ಕೆ ಬಿಡುಗಡೆಯಾಗಿ ಬಂದಿದ್ದಕ್ಕಾಗಿ ನಾನು ಇವರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಹಾಗೆ ಮತ್ತೊಂದು ವಿಶೇಷ ಇದೆ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ರಾಜು, ಮುದ್ದುರಾಜು ಅಂತ ಹೇಳ್ಬಿಟ್ಟು ರಾಜು ಅಂತೇಳಿ ಇವರು ಬಿಡುಗಡೆಯಾಗಿ ಬಂದಿದ್ದಾರೆ. ಹಾಕಪ್ಪ ನೀನು ಹಾಕು. ಇಲ್ಲ, ಇವರು ಬಿಡುಗಡೆಯಾಗಿ ಬಂದಿದ್ದಾರೆ. ಇವತ್ತು ಬೆಳಿಗ್ಗೆ ಇವರನ್ನ ಇದು ಮಾಡಿದ್ದಾರೆ. ನಾಗರಾಜು ಅಂತ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯವರು. ಸೊ ಇದು ಈ ನಂತರದಲ್ಲಿ ಈ ಪ್ರಕರಣ ಇಷ್ಟು ಇದು ಇದು ಬಂಧನ ಸಂಬಂಧಪಟ್ಟಂತ ಮತ್ತೆ ಬಿಡುಗಡೆ ಸಂಬಂಧಪಟ್ಟಂತ ಮಾಹಿತಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಆದರೆ ನಾನು ಅವಾಗಲೇ ಹೇಳಿದಾಗೆ ಯಾಕೆ ಪೊಲೀಸ್ನವರು ಇಷ್ಟೆಲ್ಲ ಮಾಡಿದಾಗಲೂ ನಾನು ಇನ್ಸ್ಪೆಕ್ಟರ್ ಎಲ್ಲ ಆ ಸಂದರ್ಭದಲ್ಲಿ ಮಾತಾಡಿದೆ, ನೋಡಿ ಇದೆಲ್ಲ ಲೈವ್ ಆಗಿದೆ, ನೀವು ದೂರು ತಗೊಳ್ಳಿ, ಅವ್ರಿಗೆ ದೂರು ತಗೊಳ್ಬೇಕು ಅಂತ ಎಲ್ಲೂ ಹೇಳೋದಿಲ್ಲ, ಆದರೆ ದೂರು ತಗೊಳ್ಳಿ, ದೂರು ತಗೊಂಡು ಆದಮೇಲೆ ನೀವು ಇದರ ಸತ್ಯಾಸತ್ಯೆಯನ್ನ ಅಲ್ಲಿ ವಿಡಿಯೋ ಇದೆ, ಲೈವ್ ಇದೆ, ಅದನ್ನ ತಗೊಂಡು ಪರಿಶೀಲನೆ ಮಾಡಿ ಆಮೇಲೆ FIR ಹಾಕಕ್ ಮೊದಲು ಇದನ್ನ ತಮ್ಮ ಏನ್ ಹೇಳ್ತಾರೆ ಪರಿಶೀಲನೆ ಮಾಡಿ ಇದನ್ನು ಮುಂದಿನ ಕಾರ್ಯಕ್ರಮ ತಗೊಳ್ಳಿ ಅಂತ ನಾನು ಅವ್ರು ವಿನಂತಿ ಮಾಡ್ಕೊಂಡಿದ್ದೆ. ಆದರೂ ಅವರ ಬಾಗಲಗುಂಟೆ ಪೊಲೀಸ್ನವರು ಅದನ್ನ ಪ್ರಾಮಾಣಿಕವಾದಂತ ಇದು ಮಾಡಿಲ್ಲ ಅನ್ನೋದು ನಮ್ಮ ಮೇಲ್ನೋಟಕ್ಕೆ ಇರುವಂತ ವಿಶ್ವಾಸ. ಸೊ ಹಾಗೆ ಯಾಕೆ ಈ ತರ ಇದು ನಡೀತಿದೆ ಅನ್ನೋದಕ್ಕೆ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ಹಿಂದೆ ಸುಮಾರು ಒಂದು 2 ವರ್ಷದಿಂದ ಆಗಿರ್ಬೋದು ಅಂತ ಅನ್ಕೊಂತೀನಿ. 2 ವರ್ಷ ವಿಜಯದಶಮಿ ಸಂದರ್ಭದಲ್ಲಿ ಇವತ್ತಿನ MLA, ಆಗಿನ ಮಾಜಿ MLA Muniraju ಅವರು ಆ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಿಗೆ, ಇನ್ಸ್ಪೆಕ್ಟರ್ ಸಹಿತ ಎಲ್ಲ ಸಿಬ್ಬಂದಿಗಳಿಗೂ ಒಂದು ಅತ್ಯುತ್ತಮವಾದಂಥ ಏನಾರ ಯಾವುದದು
ಅದು ಕಾರಣ ಅದು ಒಂದು ಇದೆ, ಮೊನ್ನೆ ಮೊನ್ನೆ ಇದೆ.
ಇರ್ಲಿ ಇರ್ಲಿ ಬಿಡು, ಇರ್ಲಿ ಇರ್ಲಿ ಬಿಡು, ಹೇಳ್ತೀನಿ. ಆ ಒಂದು ರೆಮಾಂಡ್ಸ್ ಬಟ್ಟೆಗಳನ್ನ ಆ ಪೊಲೀಸ್ ಸಿಬ್ಬಂದಿ ಸ್ಟೇಷನ್ ಅಲ್ಲಿರೋ ಎಲ್ಲ ಸಿಬ್ಬಂದಿಗಳಿಗೂ ಕೊಡ್ತಾರೆ. ಆದರೆ ಇದು ಪೊಲೀಸ್ ವ್ಯವಸ್ಥೆಯನ್ನ ದುರುಪಯೋಗ ಪಡಿಸ್ಕೊಳ್ಳುವಂತ ಒಂದು ಅಕ್ರಮ ವ್ಯವಸ್ಥೆ ಇದು. ಒಂದು ರೀತಿಯಲ್ಲಿ ಅವ್ರನ್ನೆಲ್ಲರನ್ನು ತಮ್ಮ ಹಿಡಿತಕ್ಕೆ ಸಿಗಾಕಿಸ್ಕೊಳ್ಳುವಂತ ಒಂದು ಆಮಿಷ ಒಡ್ಡುವಂತ ಪ್ರಕರಣ. ಹಾಗಾಗಿ ಇದನ್ನ ನಾವು ಖಂಡಿಸಿ ನಮ್ಮ ಅವತ್ತಿನ ರಾಜ್ಯಾಧ್ಯಕ್ಷ, ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತಹ ರವಿ ಕೃಷ್ಣಾರೆಡ್ಡಿ ಅವರು ಇದನ್ನು ಖಂಡಿಸಿ, ಇದು ಮುನಿರಾಜು ಅವರು MLA ಅವರು ಇವರು ಸ್ಟೇಷನ್ ಬಟ್ಟೆ ಕೊಟ್ಟಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ಅವರು ಒಳಗಡೆ ಬನೀನು ಮತ್ತೆ ಅಂಡರ್ವೇರ್ ಕೂಡ ಹಾಕ್ತಾರೆ ಅನ್ನೋಂಥ ಮಾಹಿತಿ ಪಾಪ ಇಲ್ಲ. ಹಾಗಾಗಿ ನಾವು KRS ಪಕ್ಷದವರು ಇವರಿಗೆ ಅಂಡರ್ವೇರ್ ಮತ್ತು ಬನೀನ ಕೊಡ್ತೀವಿ ಅಂತ ಹೇಳಿ ಸಾರ್ವಜನಿಕ ಅನೌನ್ಸ್ ಮಾಡಿ ಅದಕ್ಕೆ ಒಂದು ದಿವಸವನ್ನು ನಿಗದಿ ಮಾಡಿ ನಾವು ಸಾರ್ವಜನಿಕ ಪೋಸ್ಟ್ ಹಾಕ್ತೀವಿ. ಆ ದಿನ ಅದೇ ಪೊಲೀಸ್ ಠಾಣೆಗೆ ಹೋಗಿ ನಾವು ಅಲ್ಲಿ ಅದನ್ನ ಇದು ಮಾಡ್ತೀವಿ. ಏನು ಆ ಒಂದು ಪ್ರಕರಣವನ್ನ ಪೂರ್ತಿ ಬಿಚ್ಚಿಟ್ಟು ಈಗ ಹೇಗೆ ಇದು ಪೊಲೀಸ್ನವರು ಯಾವುದೇ ಸಾರ್ವಜನಿಕರಿಂದಾಗಿ, ಚುನಾಯಿತ ಪ್ರತಿನಿಧಿಯಿಂದಾಗಿ, ಬೇರೆ ಬೇರೆ ಇವರಿಂದ ಯಾವುದೇ ವಸ್ತುಗಳನ್ನ ಉಡುಗೊರೆಯಾಗಿ ಸ್ವೀಕಾರ ಮಾಡಬಾರ್ದು, ಮಾಡಿದ್ರೆ ಅವ್ರ ಮೇಲೆ ಏನಾದ್ರು ಪ್ರಕರಣ ದಾಖಲಿಸಬೇಕು ಅಂತ ಅನ್ನೋ ಒಂದು ರೀತಿಯಲ್ಲಿ ಪಕ್ಷಾತೀತ ತೀರ್ಮಾನ ತಗೊಳ್ಬೇಕಾಗುತ್ತೆ. ಅಂದ್ರೆ ಅವ್ರ ಜೊತೆ ಶಾಮೀಲಾಗಿದ್ರೆ ಅನ್ನುವಂಥ ಇದಾಗುತ್ತೆ, ಅವ್ರಿಗೆ ಮುಜುಗರ ಆಗುತ್ತೆ. ಅವರಿಂದ ಉಡುಗೊರೆ ಸ್ವೀಕಾರದ್ರಿಂದ ಅವ್ರ ವಿರುದ್ಧ ಏನಾದ್ರು ಪ್ರಕರಣ ದಾಖಲಿಸಬೇಕು ಅಂದ್ರೆ ಮುಜುಗರ ಆಗುತ್ತೆ. ಹಾಗಾಗಿ ಅಪರಾಧಿಗಳು ಇವರಿಂದ ತಪ್ಪಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ನಿಜವಾದ ಅಪರಾಧಿಗಳನ್ನ ದೂರ ಬಂಧಿಸೋಕೆ ಸಾಧ್ಯ ಆಗೋದಿಲ್ಲ ಅನ್ನೋಂಥ ಸಂದೇಶವನ್ನ ನಾವು ಸಂದರ್ಭದಲ್ಲಿ ಕೊಟ್ಟಿರ್ತೀವಿ. ಅದನ್ನ ಲಕ್ಷಾಂತರ ಜನ ಅವತ್ತು ನೋಡಿದ್ದಾರೆ. ಈಗ ಮತ್ತೆ ನಾವು ಅದನ್ನ ನಮ್ಮ ದಾಸರಳ್ಳಿ ಪೇಜಲ್ಲಿ ಹಾಕಿದೀವಿ, ಅದನ್ನ ಅವತ್ತಿನ ಘಟನೆಯನ್ನ ಇಲ್ಲಿ ಹಾಕಿದೀವಿ. ಆ ನಂತರದಲ್ಲಿ ನಮ್ಮ ಕಾರ್ಯಕರ್ತರು ಇಡೀ ರಾಜ್ಯಾದ್ಯಂತ ಏನು ನಮ್ಮ ಆ ಭ್ರಷ್ಟಾಚಾರದ ವಿರುದ್ಧ ಇದು ಮಾಡ್ತಾ ಇದ್ದಾರೆ. ಅವರು ಅಲ್ಲಿರುವಂತಹ ಸಿಬ್ಬಂದಿಗಳು, ಹೊಯ್ಸಳ ಸಿಬ್ಬಂದಿಗಳು ಬೀದಿ ಬದಿ ವ್ಯಾಪಾರಿಗಳಿಂದ ವಸೂಲಿ ಮಾಡ್ತಾ ಇರೋದನ್ನ ಚಿತ್ರೀಕರಿಸಿ ಸಾಕ್ಷಿ ಸಮೇತ ನಾವು ಅದನ್ನು ಪ್ರಶ್ನೆ ಮಾಡ್ತಾರೆ. ಹಾಗೆ ಸುತ್ತಮುತ್ತ ಎಲ್ಲ ಒಂದು ಸ್ಟೇಷನ್ ಪೀಣ್ಯದನ್ನು ನೋಡಿದೀರಾ, ಅಥವಾ ಬೇರೆ ಬೇರೆ ಇನ್ನೊಂದು 2-3 ಸ್ಟೇಷನ್ ಇದೆ ಅಲ್ಲಿ. ರಾಜಗೋಪಾಲ್ ನಗರ ಇತ್ತೀಚಿನ ದಿನಗಳಲ್ಲಿ ಅವರು ಕೂಡ ದುಡ್ಡು ವಸೂಲಿ ಮಾಡ್ತಾ ಇವರಿಂದ ಏನು ಬೀದಿ ಬದಿ ವ್ಯಾಪಾರಿಗಳಿಂದ ದುಡ್ಡು ವಸೂಲಿ ಮಾಡ್ತಿದ್ದನ್ನ ತೆಗ್ದು ನಾವು ಸಸ್ಪೆಂಡ್ ಅವ್ರನ್ನ ಸಿಬ್ಬಂದಿಗಳನ್ನ ಸಸ್ಪೆಂಡ್ ಮಾಡಿರೋದು. ಕೆಲವೇ ಒಂದು ತಿಂಗಳು ಆಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಅಷ್ಟರಲ್ಲಿ ಇಬ್ರು ಪೊಲೀಸ್ ಸಿಬ್ಬಂದಿಗಳು, ರಾಜಗೋಪಾಲ್ ನಗರದ ಇಬ್ರು ಪೊಲೀಸ್ಗಳನ್ನ ಸಿಬ್ಬಂದಿನ ಸಸ್ಪೆಂಡ್ ಮಾಡಿದೀವಿ. ಈ ಎಲ್ಲಾ ಕಾರಣಗಳಿಂದಾಗಿ ನಾವು ಭ್ರಷ್ಟಾಚಾರದ ವಿರುದ್ಧ ಇರುವಂತವ್ರು, ಭ್ರಷ್ಟಾಚಾರನ ಹೋಗಲಾಡಿಸಬೇಕು, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡಬೇಕು, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕು ಅನ್ನುವಂಥ ಗುರಿಯೊಂದಿಗೆ KRS ಪಕ್ಷ ಪ್ರಾರಂಭ ಮಾಡಿರೋದು. ಆದ್ರೆ ಈ ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟವನ್ನ ಸಹಿಸಲಾರದೆ ಅವರ ಹತ್ತಿಕ್ಕಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ಪ್ರಕರಣವನ್ನ ತಿದ್ದಿ ನಾನು ಹೇಳಿದಾಗೆ ನ್ಯಾಯದಲ್ಲಿ ಪ್ರಕರಣದಲ್ಲಿ ಇರುವಾಗ ಅದ್ರ ಬಗ್ಗೆ ಮಾತಾಡಬಾರ್ದು ಅಂತಾರೆ. ಆದ್ರೆ ನಮಗೆ ಸತ್ಯ ಘಟನೆ ನಮ್ಮಲ್ಲಿ ಲೈವ್ ಇದೆ, ವಿಡಿಯೋ ಇದೆ. ಹಾಗೆ ಅವರ ಪೊಲೀಸ್ ಠಾಣೆಯಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಡಿಯೋಗಳನ್ನ ನಾವು ಕೇಳಿದ್ವಿ, ಈಗ RTI ಹಾಕಿದೀವಿ. ಅವೆಲ್ಲ ಆಧಾರದ ಮೇಲೆ ಒಂದು ಸುಳ್ಳು ಪ್ರಕರಣ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ನ್ಯಾಯಾಲಯದ ಮೂಲಕ ಹೋರಾಟ ಮಾಡಿ ಸುಳ್ಳು ಪ್ರಕರಣ ಇದು ಅನ್ನೋದನ್ನ, ಸುಳ್ಳು ಘಟನೆ ಅನ್ನೋದನ್ನ ನಾವು ನ್ಯಾಯಾಲಯಕ್ಕೆ ನಮ್ಮ ವಕೀಲರ ಮೂಲಕ ನಾವು ಮನವರಿಕೆ ಮಾಡಿಕೊಟ್ಟು ಅಲ್ಲಿ ಕಾನೂನು ಹೋರಾಟವನ್ನು ಮುಂದುವರಿಸಿ ಇದರಲ್ಲಿ ಜಯಗಳಿಸ್ತೀವಿ. ಸೊ ಈ ಸಂದರ್ಭದಲ್ಲಿ ಇಷ್ಟು ವಿಷಯಗಳನ್ನ ನಾವು ಸಾರ್ವಜನಿಕರ ಮುಂದೆ ಹೇಳ್ತಾ ಇದೀವಿ. ಹಾಗೆ ಮತ್ತೊಂದು ವಿಷಯ ಅಂತಂದ್ರೆ, ಇವರು ಯಾರೆಲ್ಲ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು, ದಾಸರಳ್ಳಿಯ ಎಲ್ಲ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಸ್ಪಂದಿಸಿದ್ರು. ಹಾಗೆ ವಕೀಲರು ಕೂಡ ನಮಗೆ ಮಧ್ಯರಾತ್ರಿ ಅದಕ್ಕೆ ಜಾಮೀನಿಗಾಗಿ ಪ್ರಯತ್ನ ಪಟ್ಟಿದ್ದು. ಆನಂತರ 2-3 ದಿವಸದಲ್ಲಿ ಜಾಮೀನನ್ನ ತಗೊಳ್ಳೋದಕ್ಕೆ ಪ್ರಯತ್ನ ಪಟ್ಟಂತ ವಕೀಲರು ಶಿವಮೂರ್ತಿ ಅವರಿಗೂ ನಾನು ಈ ಸಂದರ್ಭ ಧನ್ಯವಾದ ಅರ್ಪಿಸ್ತೀನಿ. ಈ ಎಲ್ಲ ಕಾರ್ಯಕರ್ತರಿಗೂ ನಾನು ಈ ಸಂದರ್ಭದಲ್ಲಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಯಾರೆಲ್ಲ ತಮ್ಮ ಸಮಯ ಕೊಟ್ಟು ಓಡಾಡಿ ಒಂದು ಸಮಾಜದ ಕಾಳಜಿಯಿಂದ ಮಾಡಿದ್ದಾರೆ ಎಲ್ಲ ದಾಸರಳ್ಳಿ ತಿಪ್ಪೇಶ್, ಹಾಗೆ ನಮ್ಮ ಅಶೋಕ್, ಈ ತರ ನಮ್ಮ ರಾಣಿಯವರು ಇದ್ದಾರೆ ಇಲ್ಲಿ, ಅವರು ಮಹಿಳೆಯರು, ಅವರು ಕೂಡ ಅವತ್ತು ಬಂದಿದ್ರು. ನಮ್ಮ ನರೇಂದ್ರ ಬಾಬು ಅವರು ಇದ್ದಾರೆ. ಈ ತರ ಇನ್ನೂ ಹಲವಾರು ಕಾರ್ಯಕರ್ತರು ಇನ್ನೂ ಬಂದಿಲ್ಲ ಇಲ್ಲಿಗೆ, ಸತೀಶ್ ಅಂತ ಹೇಳ್ಬಿಟ್ಟು ಯಲಹಂಕ, ಈ ತರ ಇನ್ನೂ ಹಲವಾರು ಕಾರ್ಯಕರ್ತರು. ಇವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಬೆಂಗಳೂರಿನ ಮೇಲುಸ್ತುವಾರಿಯಾಗಿ ಹಾಗೆ ನಂತರ ರಾಜ್ಯ ಕಾರ್ಯದರ್ಶಿ ಇವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಮತ್ತೊಂದು ಇಲ್ಲಿ ಒಂದು ಮಾಹಿತಿ, ಒಂದು ಸಂತೋಷ ಅಂತಂದ್ರೆ, ಇವರು ಏನು ನಿನ್ನೆ ಅಲ್ಲ ಮೊನ್ನೆ ಬಿಡುಗಡೆ ಆಗಿ ಬರಬೇಕಾಗಿತ್ತು, ಇರಲಿಲ್ಲ. ಅವತ್ತಿನ ದಿವಸ ನಮ್ಮ ರಾಜು ಅವ್ರದ ಜನ್ಮದಿನ ಕೂಡ ಇತ್ತು, ಹುಟ್ಟಿದಬ್ಬ. ಆದ್ರೆ ಅವತ್ತು ಅವ್ರು ಮಾಡ್ಕೊಳ್ಳೋದಾದ್ರೆ ಜೈಲಲ್ಲಿದ್ರು. ಸೊ ಹಾಗಾಗಿ ಇವತ್ತು ಆ ಒಂದು ಕೇಕ್ ಕಟ್ ಮಾಡೋದ್ರ ಮೂಲಕ ಅವರ ಜನ್ಮದಿನಕ್ಕೆ ಶುಭಾಶಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದೀವಿ. ಅದು ಕೇಕ್ ಕೂಡ ಅವರು ಕಟ್ ಮಾಡಿ ಇದು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಾವು ಈ ಕಾರ್ಯಕ್ರಮನ ಇದು ಮಾಡ್ತೀನಿ, ಕಟ್ ಮಾಡಿ ಮುಂದುವರಿಸ್ತೀವಿ.
ಲೈಟ್ ಇರಲಿ, ಫ್ಯಾನ್
ಅಲ್ಲ, ಅದು ಲೈಟ್ ಹತ್ತಾಗಲ್ಲ. ಎಷ್ಟನೇ ವರ್ಷಪ್ಪ?
ಅದೇನು
ಬಿಟ್ಬಿಡು, ಕಟ್ ಮಾಡು, ಕಟ್ ಮಾಡು.
ಹುಟ್ಟುಹಬ್ಬದ ಶುಭಾಶಯ ರಾಜು.
ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಸಂಘಟನಾ ಕಾರ್ಯದರ್ಶಿ ರಾಜು ಅವರಿಗೆ ಇಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು.
ಇದು ದುರದೃಷ್ಟ ಗೊತ್ತಿಲ್ಲ, ಅಥವಾ ಮುಂದಿನ ದಿನಗಳಲ್ಲಿ ಅದು ಅದೃಷ್ಟನೂ ಕೂಡ ಆಗ್ಬೋದು. ಏಕೆಂದ್ರೆ ಸ್ವಾತಂತ್ರ್ಯ ಹೋರಾಟಗಾರರು ಅವರ ವರ್ಷಾನುಗಟ್ಟಲೆ ಜೈಲಲ್ಲಿ ಇದ್ದು ಬಂದು ಕಾರಣಕ್ಕಾಗಿ ಅವತ್ತು ಆನಂತರ ನಮಗೆ ಸ್ವಾತಂತ್ರ್ಯ ಸಿಕ್ತು. ಆ ನಂತರದಲ್ಲಿ ಅವರೆಲ್ಲ ಬಹಳಷ್ಟು ಜನ ಅದರಲ್ಲಿ ಮಂತ್ರಿ, ಪ್ರಧಾನಮಂತ್ರಿ, ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿದ್ರು. ಹಾಗೆ ನಮ್ಮ ರಾಜು ಮತ್ತೆ ನಾಗರಾಜ್ ಅವರು ಮುಂದಿನ ದಿನಗಳಲ್ಲಿ ಇವರಿಂದ ಸ್ಫೂರ್ತಿ ಪಡೆದು, ಅಂದ್ರೆ ಜೈಲಿಗೆ ಹೋದ್ರ ಬಗ್ಗೆ ಅಂತಾರಲ್ಲ, ಹೋರಾಟದ ಬಗ್ಗೆ ಒಂದಷ್ಟು ಸ್ಫೂರ್ತಿ ಪಡ್ಕೊಂಡು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾರ್ವಜನಿಕರಿಗೆ ನಾವು ಪಕ್ಷದ ವಿಚಾರಗಳನ್ನು ತಲುಪಿಸೋದ್ರ ಮೂಲಕ ಮುಂದೆ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ ಒಂದು ಉತ್ತಮವಾದಂತಹ ಪ್ರಾಮಾಣಿಕ ಆಡಳಿತ ಕರ್ನಾಟಕದಲ್ಲಿ ಬರೋ ರೀತಿಯಲ್ಲಿ ನಾವೆಲ್ಲ ನಿಂತ್ಕೊಂಡು ಸಹಕಾರ ಮಾಡಬೇಕು. ಹಾಗಾಗಿ ಇಡೀ ರಾಜ್ಯದ ಜನತೆಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಕೇವಲ KRS ಪಕ್ಷದವರು ಮಾಡ್ತಾ ಇರೋಂಥ ಹೋರಾಟಕ್ಕಾಗಿ ನೀವು ಅಭಿನಂದನೆ ಸಲ್ಲಿಸಬೇಡಿ. ಜೊತೆಲಿ ನಮ್ಮ ಜೊತೆಲಿ ಬನ್ನಿ, ಸೇರ್ಕೊಳ್ಳಿ. ನಮ್ಮ ಪಕ್ಷದ ವತಿಯಿಂದ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡೋದ್ರ ಮೂಲಕ ನೀವು ಒಂದು ಉತ್ತಮ ಆಡಳಿತ ಪಕ್ಷದ ಭಾಗವಾಗಿ ಈಗ ಇತ್ತೀಚಿನ ಕೆಲವೇ ತಿಂಗಳುಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, BBMP, ಪುರಸಭೆ, ನಗರಸಭೆ ಚುನಾವಣೆಗಳು ಬರ್ತವೆ. ನೀವು ನಿಮ್ಮ ಸಾಮರ್ಥ್ಯನ ಮಾಡಿಕೊಂಡು ಯಾರಿಗೆಲ್ಲ ಒಂದು ನಾನು ಉತ್ತಮ ಪಾರದರ್ಶಕ ಆಡಳಿತದ ಭಾಗವಾಗಬೇಕು ಅಂತ ಆಸೆ ಇದೆ, ನಾನು ಜನಪ್ರತಿನಿಧಿಯಾಗಿ ಒಂದು ಒಳ್ಳೆ ಸೇವೆ ಸಲ್ಲಿಸಬೇಕು ಅಂತ ಇದೆ, ನೀವೆಲ್ಲರೂ ನಮ್ಮ ಪಕ್ಷಕ್ಕೆ ಸೇರಿಕೊಂಡು ಆ ಜನಪ್ರತಿನಿಧಿ ಆಯ್ಕೆ ಆಗೋದ್ರ ಮೂಲಕ ಒಂದು ನಾವೆಲ್ಲ ಒಂದು ಉತ್ತಮ ನಾಡನ್ನು ಕಟ್ಟೋಣ, ಭ್ರಷ್ಟಾಚಾರ ಮುಕ್ತ ನಾಡನ್ನು ಕಟ್ಟೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೃಷ್ಣಾರೆಡ್ಡಿ ಅವರಿಗೆ
ಜೈ. ಜೈ.
ಎಲ್ಲರೂ.